ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಅಂಡ್ ಇವತ್ತು ನೋಡಿದ್ರೆ ಮಾರ್ಕೆಟ್ ಕಂಪ್ಲೀಟ್ಲಿ ಒಂದು ರ್ಯಾಲಿ ಮಾಡ್ಬಿಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಮೂವ್ಮೆಂಟ್ ಕೊಟ್ಬಿಡಿದೆ. ಓಕೆ, ಮಾರ್ಕೆಟ್ ಸ್ವಲ್ಪ volatility ಇತ್ತು ಇನ್ the beginning. So ಸ್ವಲ್ಪ ಮೇಲ್ಗಡೆ ಹೋದ ಅಂಡ್ ಕಂಪ್ಲೀಟ್ಲಿ ಆಲ್ಮೋಸ್ಟ್ ಡೇ ಲೋಗ್ ಬಂದ. ಆಮೇಲೆ ಕಂಪ್ಲೀಟ್ ಮಾರ್ಕೆಟ್ ನೋಡ್ಕೊಳ್ಳಿ ಒನ್ ಸೈಡ್ ರ್ಯಾಲಿ ಮಾಡ್ದ ನಿಫ್ಟಿ ಒಳಗಡೆ. ಅಂಡ್ ವೇರ್ ಆಸ್ BANK NIFTY ಏನಾಯ್ತು sir, in the initial phase ನಲ್ಲಿ ಮಾರ್ಕೆಟ್ ಮೊಮೆಂಟಮ್ ಮಾಡ್ದ, but at the second phase ಅಲ್ಲಿ ಏನಾಯ್ತು, ಮಾರ್ಕೆಟ್ ಸ್ವಲ್ಪ ಸ್ಲೋ ಮಾಡ್ದ. ಈ ರ್ಯಾಲಿಗೆ ಮೇನ್ಲಿ ಕಾರಣ ಆಗಿದ್ದು Nifty I T sector. That sector has made the market to move very much high. So ನೋಡ್ಕೊಳ್ಳಿ, I T sector has much moved here. So completely I T sector ಏನಾಯ್ತು, ಪುಷ್ ಅಪ್ ಮಾಡಿದೆ. ಅಂಡ್ ರಿಲಯನ್ಸ್ ಕೂಡ ಡೇ ಲೋದಿಂದ ಕಂಪ್ಲೀಟ್ಲಿ ಪುಷ್ ಮಾಡಿತ್ತು. ಸೊ ಈ ರೀತಿ ಏನಾಗಿದೆ, ಓವರ್ ಆಲ್ ಎಲ್ಲ ಸೆಕ್ಟರ್ಸ್ಗಳು ಪಾಸಿಟಿವ್ ಆಗಿರೋದ್ರಿಂದ Nifty closed at the record high at twenty four thousand eight hundred level. So anyway, the new highs and new hopes are coming in the market. It's very good for our Indian market. Let's start with the tomorrow analysis. ಯಾವ ರೀತಿ ಮಾಡ್ತೀರಿ? ಸೊ ನಿಫ್ಟಿ ಒಳಗೆ ನೋಡ್ಕೊಳ್ಳಿ ಸರ್, ಎರಡು ದಿನದಿಂದ ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತೀವಿ, ಕಂಪ್ಲೀಟ್ಲಿ ಮಾರ್ಕೆಟ್ ಅಂಡರ್ ಪ್ರೆಷರ್ ಇತ್ತು. ಅಂಡ್ ಮಾರ್ಕೆಟ್ ಕಂಪ್ಲೀಟ್ಲಿ ಇಷ್ಟು ದೊಡ್ಡ ಗ್ರೀನ್ ಕ್ಯಾಂಡಲ್ ಕೊಟ್ಟು ಏನ್ ತೋರಿಸ್ತಾ ಅಂದ್ರೆ, yes, still the buyers are in the awakeness and they will continue to ready for twenty five thousand ಅಂತ ಅಂತಿದ್ದಾರೆ. ಅಂಡ್ ಎರಡ್ ನೂರು ಪಾಯಿಂಟ್ ಮಾತ್ರ ಸಮೀಪ ಇದೆ ಟ್ವೆಂಟಿ ಫೈವ್ ತೌಸಂಡ್. ಓಕೆ, ಒಂದು ಹೊಸ ಮೈಲುಗಲ್ಲು ಸಿಗಬಹುದು ನಿಫ್ಟಿ ಒಳಗಡೆ, ಇದೊಂದು ಪಾಯಿಂಟ್ ಚಾನ್ಸ್ ಇದೆ, ನೋಡುವ. ಸೊ ನಿಫ್ಟಿಯಿಂದ ಶುರು ಮಾಡಿದೀವಿ. ಅಂಡ್ ಡೇ ಆಂಗಲ್ ಅಲ್ಲಿ ಮಾರ್ಕೆಟ್ ಹ್ಯೂಜ್ ಬುಲಿಶ್ ಇದೆ. And come back to the thirty minutes and support resistance ಗಳನ್ನ ಮಾರ್ಕ್ ಮಾಡೋಣ, ಟಾರ್ಗೆಟ್ಸ್ ಮಾರ್ಕ್ ಮಾಡೋಣ. ಅಂಡ್ ಸಿ this one, ನಿನ್ನೆ ನಾವು ಡ್ರಾ ಮಾಡಿದ ಪ್ರಕಾರ ಇದು ರೆಸಿಸ್ಟೆನ್ಸ್ ಲೈನ್ ಆಗಿತ್ತು. ಇದ್ರ ಪ್ರಕಾರ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಎಕ್ಸ್ಪೆಕ್ಟೇಷನ್ ಮಾಡೋದು twenty four thousand seven hundred and twenty four seven hundred market breakout ಆಗಿ ಟ್ವೆಂಟಿ ಫೋರ್ ಏಟ್ ಹಂಡ್ರೆಡ್ ಕೊಟ್ಟಿದ್ದಾನೆ. And one more important point is that this rejection has broken and this could act as a support. ಯಾವ ಲೆವೆಲ್ ಅಪ್ಪ ಇದು ಸಪೋರ್ಟ್ ಆಗ್ಲಿಕ್ಕೆ ಅಂದ್ರೆ twenty four thousand seven fifty level ಅಂತ ನೀವು ಮಾರ್ಕ್ ಮಾಡಿ ಇಟ್ಕೋತೀರಿ. Let switch to fifteen minutes so that ನಿಮ್ಗೆ ಇನ್ನೂ ಕಂಫರ್ಟೇಬಲ್ ಆಗ್ಲಿ, ಇದು ಸಪೋರ್ಟ್ ಯಾಕೆ ಆಗುತ್ತೆ ಅಂತ ಹೇಳಿ. ಸೊ ನಾನು ಏನ್ ಮಾಡ್ತೀನಿ, ರೆಕ್ಟಾಂಗಲ್ ತಗೊಳ್ತೀನಿ, ಟ್ವೆಂಟಿ ಫೋರ್ ಸೆವೆನ್ ಫಿಫ್ಟಿನ ಮಾರ್ಕ್ ಮಾಡಿ ಇಟ್ಕೋತೀನಿ. Yes, twenty seven seven hundred ಅಥವಾ I think twenty seven fifty, ಒಂದು ಐವತ್ತು ಪಾಯಿಂಟ್ ನ ಸಪೋರ್ಟ್ ಅಂತಾನೆ ಮಾರ್ಕ್ ಮಾಡ್ಕೋತೀನಿ. ಇನ್ನೊಂದು ಆಂಗಲ್ ಅಲ್ಲಿ ಥಿಂಕ್ ಮಾಡಬಹುದು ಸರ್, ಮಾರ್ಕೆಟ್ ಇಲ್ಲಿಂದ ಟರ್ನ್ ಆಗಿದೆ ಅಂಡ್ ಇಲ್ಲಿಂದ ಟರ್ನ್ ಆಗಿದೆ. ಎರಡು ಟರ್ನಿಂಗ್ಸ್ ಗಳಿಗೆ ನಾನೇನ್ ಮಾಡ್ತೇನೆ ಅಂತ ಫಿಬೋನಸಿ ಯೂಸ್ ಮಾಡ್ಕೋತೀನಿ. Number one, let's see Fibonacci number one two here. So ಇಲ್ಲಿ ಹಾಕಿದ್ರೆ ನಂಬರ್ ಒನ್ ಇಂಪಾರ್ಟೆಂಟ್ ಪಾಯಿಂಟ್ ಸಿಗೋದೇನಪ್ಪಾ ಅಂದ್ರೆ thirty eight point two Fibonacci level. Okay, exactly twenty four seven hundred ಹತ್ರ ಹತ್ರ ಇದೆ. So seven hundred to seven fifty level ಒಳಗೆ ಇದೆ. ಸೊ ಐವತ್ತು ಪಾಯಿಂಟ್ ಒಳಗೆ ಮಾರ್ಕೆಟ್ ಇಲ್ಲಿ ರೇಟ್ ಆಲ್ಮೋಸ್ಟ್ ಟ್ರೇಡ್ ಆಗೋ ಚಾನ್ಸಸ್ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಿಮಗೆ ನಾಳೆ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಇಂದ ಸೆವೆನ್ ಫಿಫ್ಟಿ ಒಳಗೆ ಏನಾದ್ರು ಗ್ಯಾಪ್ ಡೌನ್ ಸಿಕ್ಕ ಫ್ಲಾಟ್ ಆಗಿ ಓಪನ್ ಆಗಿ ಮಾರ್ಕೆಟ್ ಇಲ್ಲಿ ಬಂದು ಟ್ರೇಡ್ ಆಗ್ತಾ ಇದ್ರೆ ಇಲ್ಲಿ ಬಾಯಿಂಗ್ ಅಪರ್ಚುನಿಟಿ ಹುಡುಕೊಳ್ಳಿಕ್ಕೆ ನೀವು ಪ್ರಯತ್ನ ಪಡ್ತೀರಿ. That is why very important. So thirty eight point two ನೇ ಯಾಕೆ? See this one, Fibonacci level ಅಲ್ಲಿ ಮೇಜರ್ ಲೆವೆಲ್ ಇದೆ. Okay, in case aggressive upside ಅಲ್ಲಿ ಹೋಗಿದ್ರೆ market twenty three point six ಅಥವಾ ಥರ್ಟಿ ಏಟ್ ಪಾಯಿಂಟ್ ಗೆ ಹೈಯೆಸ್ಟ್ ರೆಸ್ಪೆಕ್ಟ್ ಕೊಡೋ ಚಾನ್ಸಸ್ ಇರ್ತದೆ. ಅಂಡ್ ಮೋರ್ ಓವರ್ ಆಲ್ market ಇಲ್ಲಿ ಇದನ್ನ ಕಾನ್ಸಲ್ಟೇಟ್ ಮಾಡಿ ಬ್ರೇಕ್ಔಟ್ ಆಗಿರೋದ್ರಿಂದ we can expect twenty four seven hundred to seven fifty ಒಳಗಡೆ ಮಾರ್ಕೆಟ್ ನಿಂತ್ಕೋಬಹುದು, ಅಲ್ಲಿ ನಮಗೆ ಬಾಯಿಂಗ್ ಅಪರ್ಚುನಿಟಿ ಕೊಡಬಹುದು ಅಂತ ವಿಚಾರ ಮಾಡಬಹುದು. ಓಕೆ ಸರ್, ಇನ್ನೊಂದು ಕೇಸಲ್ಲಿ ಮಾರ್ಕೆಟ್ ನಮಗೆ opening twenty four thousand eight hundred, eight thirty, eight forty ಈ ರೀತಿ ಏನಾದರೂ ಓಪನ್ ಆದ್ರೆ ಮೈಟ್ ಬಿ ಏನಾಗುತ್ತೆ, ಮಾರ್ಕೆಟ್ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಆಗ್ತಾ ಇರ್ತದೆ ಅನ್ಲೆಸ್ ಮಾರ್ಕೆಟ್ ಈ ಹೈನ ಬ್ರೇಕ್ ಆಗುವವರೆಗೂ. ಸೊ ಟ್ವೆಂಟಿ ಫೋರ್ ಏಟ್ ಫೋರ್ಟಿ ವರೆಗೂ ಮಾರ್ಕೆಟ್ ರೀಚ್ ಆಗಿತ್ತು. In case twenty four eight forty ಏನಾದರೂ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದ್ರೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ ನಮ್ಮ ಟಾರ್ಗೆಟ್ಸ್ ರೆಡಿ ಇದೆ. Psychological number twenty four nine hundred, twenty five thousand ಅಂತ ತಿಳ್ಕೋತೀರಿ. So number one, this is very important. Okay, in case gap down up ಆದ್ರೆ ಲೈಕ್ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಹತ್ರ ಓಪನ್ ಆದ್ರೆ ಆಬ್ವಿಯಸ್ಲಿ ನಾವು ಬೈಯಿಂಗ್ ಅಪರ್ಚುನಿಟಿ ಹುಡ್ಕೋತೀವಿ. ಇಲ್ಲ ಮಾರ್ಕೆಟ್ ನಲ್ಲಿ ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಕೂಡ ಬ್ರೇಕ್ ಡೌನ್ ಆಗಿದೆ, ಬೈ ಮಿಸ್ಟೇಕ್ ಆಗಿದೆ ಅಂತ ತಿಳ್ಕೊಳ್ಳೋಣ. So in case lower high ಆದರೆ ನಾವೇನ್ ಮಾಡ್ತೀವಿ, ಫಸ್ಟ್ ಟಾರ್ಗೆಟ್ ಮ್ಯಾಕ್ಸಿಮಮ್ ಮಾಡೋದೇ twenty four six forty, because ಇಲ್ಲಿ ಮಾರ್ಕೆಟ್ ನಿಂತ್ಕೊಂಡ್ಬಿಟ್ಟು ಬ್ರೇಕ್ಔಟ್ ಆಗಿರೋದ್ರಿಂದ ಆಬ್ವಿಯಸ್ಲಿ ಇದು ಬೈಯಿಂಗ್ ಝೋನ್ ಆಗಿ ಕನ್ವರ್ಟ್ ಆಗಿರ್ತದೆ. ಸೊ ಸಪೋರ್ಟ್ ತರ ಇರ್ಬೋದು, twenty four six forty maximum ಬರ್ಬೋದು, ಟ್ವೆಂಟಿ ಫೋರ್ ಸೆವೆನ್ ಹಂಡ್ರೆಡ್ ಇಂದ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ, but you can expect this is could be a slow momentum here. So ಇನ್ನೊಂದು ಆಂಗಲ್ ಅಲ್ಲಿ ನೀವು ಫಿಬೋನಸಿ ಮತ್ತೆ ಹಾಕಿ ತೋರಿಸ್ತೀನಿ ಯಾಕೆ ಈ ಲೆವೆಲ್ಗಳು ಇಂಪಾರ್ಟೆಂಟ್ ಇದೆ. So twenty four six seven six forty ಯಾಕೆ ಇಂಪಾರ್ಟೆಂಟ್ ಅಂತಾರೆ, sixty one point eight level Fibonacci ಕೂಡ ಇರೋದ್ರಿಂದ ಹೈಯೆಸ್ಟ್ ಚಾನ್ಸ್ ಇದೆ ಟ್ವೆಂಟಿ ಫೋರ್ ಸಿಕ್ಸ್ ಫೋರ್ಟಿಗೆ in case market twenty four seven hundred ಏನಾದರೂ ಬ್ರೇಕ್ ಡೌನ್ ಆಗಿ ನಿಲ್ಲುವ ಸೂಚನೆ ಇದೆ. So that is why twenty four six ಫೋರ್ಟಿನ ನಿರ್ಲಕ್ಷ್ಯ ಮಾಡದೇ ಇರಿ. In case market twenty four six ಫೋರ್ಟಿನೂ ಕೂಡ ಬೈ ಮಿಸ್ಟೇಕ್ ನು ಬ್ರೇಕ್ ಡೌನ್ ಮಾಡಿದಾನೆ, ಲೋವರ್ ಹೈ ಆಗಿದೆ ಅಂದ್ರೆ then only you can expect that whatever the momentum ಇದಾಗಿದೆ ಅಲ್ಲ, ಸ್ವಲ್ಪ ಫೇಕ್ ಆಯ್ತು ಅಥವಾ ಮೊಮೆಂಟಮ್ ಲೂಸ್ ಆಗಿದೆ, ಮಾರ್ಕೆಟ್ ನಲ್ಲಿ ಸೆಲ್ಲರ್ಸ್ ಬಂದಿದ್ದಾರೆ ಅಂತ ತಿಳ್ಕೊಂಡು ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ವರೆಗೂ ಹೋಗ್ಲಿಕ್ಕೆ ರೆಡಿ ಆಗ್ತೀರಿ. Done. Okay, in case market ನಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡೋದು ಇನ್ನೂ ಒಳ್ಳೆಯದು. Let start with the gap up. Yes, twenty four thousand market eight hundred ಮೇಲೆಗಡೆ ಟ್ವೆಂಟಿ ಫೋರ್ ತೌಸಂಡ್ ಏಟ್ ಏಯ್ಟಿನೋ ಟ್ವೆಂಟಿ ಫೋರ್ ನೈನ್ ಹಂಡ್ರೆಡ್ ಕೂಡ ಓಪನ್ ಆಗ್ಬೋದು. Why not? Okay, ಒಂದು ಹಂಡ್ರೆಡ್ ಪಾಯಿಂಟ್ಸ್ ಗ್ಯಾಪ್ ಓಪನ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಸೊ ಯೂಶುವಲಿ ಏನಾಗ್ತದೆ, ಮಾರ್ಕೆಟ್ ಆಲ್ ಟೈಮ್ ಹೈ ಇದ್ದಾಗ ಏನಾಗುತ್ತೆ, ಪ್ರಾಫಿಟ್ ಬುಕಿಂಗ್ ಬರ್ತಾ ಇರ್ತದೆ. ಸೊ ಆಬ್ವಿಯಸ್ಲಿ ದೊಡ್ಡ ರೆಡ್ ಕ್ಯಾಂಡಲ್ ಓಪನ್ ಆಗ್ಬೋದು. Okay, open equal to high ಆಗಿ ಮಾರ್ಕೆಟ್ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಿ ಅರೌಂಡ್ ಅರೌಂಡ್ ಇಲ್ಲಿ ಬಂದು ಟೈಮ್ ಪಾಸ್ ಆಗುವಾಗ ನೀವೇನ್ ಮಾಡ್ಬೋದಪ್ಪ ಅಂದ್ರೆ ಬಾಯಿಂಗ್ ಅಪರ್ಚುನಿಟಿ ಹುಡುಕ್ಬೋದು. ಇಲ್ಲ ಮಾರ್ಕೆಟ್ ನಲ್ಲಿ ಈ ರೀತಿ ಬೀಳ್ತಾ ಇರುವಾಗ ನೀವೇನ್ ಮಾಡ್ಬೋದು, ಕಾಲ್ ರೇಟಿಂಗ್ ಕೂಡ ಮಾಡಬಹುದು. Right, super. In case market ನಲ್ಲಿ ಈ ರೀತಿ ಆಗಿಲ್ಲ sir, flat gap up open ಆಗಿದ್ದಾನೆ, round twenty four eight forty ಆದ್ರೂ ಓಪನ್ ಆಗಿದೆ ಅಂದ್ರೆ ಯೂಶುವಲಿ ಏನಾಗುತ್ತೆ, this is gonna be a professional gap up, then higher low create ಆದ್ರೆ ನಾವು ಈಸಿ ಟ್ರೇಡ್ ತಗೋತೀವಿ ಟಿಲ್ ಟ್ವೆಂಟಿ ಫೈವ್ ತೌಸಂಡ್ ಅಂತ ತಿಳ್ಕೊತೀರಿ. In case market huge gap down like twenty four six eighty ಕೂಡ ಓಪನ್ ಆಗಬಹುದು, why not? But market ನಲ್ಲಿ ಅಪ್ ಟ್ರೆಂಡ್ ಸ್ಟ್ರಾಂಗ್ ಇರೋದ್ರಿಂದ ಮೈಟ್ ಬಿ ಏನಾಗುತ್ತೆ, ಓಪನಿಂಗ್ ಏನಾಗುತ್ತೆ, ದೊಡ್ಡ ಗ್ರೀನ್ ಕ್ಯಾಂಡಲ್ ಓಪನ್ ಆಗ್ತಾ ಆಗ್ತಾ ಮಾರ್ಕೆಟ್ ಸ್ಲೋಲಿ ನಿಮಗೆ ಮೇಲ್ಗಡೆ ಕರ್ಕೊಂಡು ಹೋಗೋ ಚಾನ್ಸಸ್ ಕೂಡ ಇದೆ. ಇಲ್ಲ ಮಾರ್ಕೆಟ್ ಇಲ್ಲಿ ಇನ್ ಕೇಸ್ ಏನಾದ್ರೂ ಲೋವರ್ ಇದಕ್ಕೆ ಇವತ್ತು ಓಪನಿಂಗ್ ಲೋ ಬ್ರೇಕ್ ಡೌನ್ ಆಗ್ತಾ ಇದ್ರೆ then you can expect market till twenty four six forty level and only twenty four six forty ಕೆಳಗಡೆ ಬ್ರೇಕ್ ಆದ್ರೆ ಮಾತ್ರ ಏನಾಗುತ್ತೆ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ವರೆಗೂ ಹೋಗ್ಲಿಕ್ಕೆ ಚಾನ್ಸಸ್ ಇದೆ ಅಂತ ನೀವು ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. ಈ ರೀತಿ ಮಲ್ಟಿಪಲ್ ಆಂಗಲ್ ಅಲ್ಲಿ gap up, gap down, flat angle ಅಲ್ಲಿ ಕೂಡ ಡಿಸ್ಕಷನ್ ಮಾಡಿ ಪ್ಲಾನ್ ಹಾಕೋತೀರಿ. ಎನಿವೇ ಇದ್ರೊಳಗೆ ಓಪನ್ ಇಂಟ್ರೆಸ್ಟ್ ನೋಡು ಉಪಯೋಗ ಇಲ್ಲ ಆಪ್ಷನ್ ಚೈನ್ ಬಗ್ಗೆ, because ಇವತ್ತೇ ಇದರದ್ದು ಎಕ್ಸ್ಪೈರಿ ಆಗಿದೆ. So let us go to the bank Nifty. Bank Nifty ಕೂಡ ಏನಾಗಿದೆ ಅಂಡ್ ಆಸ್ ಆಫ್ ನಾವು ನೋಡ್ಕೊಳ್ಳಿ, BANK NIFTY till ನಾವು ಓಕೆ ನಮ್ಮ ರೇಂಜ್ ಏನ್ ನಾವು ಮಾರ್ಕ್ ಮಾಡ್ಕೊಂಡಿದೀವಿ ಅದನ್ನ ದಾಟ್ತಾನೆ ಇಲ್ಲ. So let us quickly draw a support resistance level. See this one. So ಇದು ಲೆವೆಲ್ ಇದೆ twenty four fifty two thousand eight hundred level and bottom ಅಲ್ಲಿ fifty two thousand three hundred level ಇದೆ. Let me draw it quickly so that you can understand properly. Yeah, fifty two thousand three hundred ಅಂದ್ರೂ ಕೂಡ ಈಗ ಸ್ವಲ್ಪ ಎಕ್ಸ್ಟೆಂಡೆಡ್ ಲೆವೆಲ್ ತಗೋಣ, ಫಿಫ್ಟಿ ಟು ಟೂ ಹಂಡ್ರೆಡ್ ಅಂದ್ರೂ ಅಡ್ಡಿ ಇಲ್ಲ. So fifty two two hundred the bottom line and fifty two eight hundred the upper line. So market ಈಗಲೂ ಕೂಡ ಇದೇ ರೇಂಜ್ ಅಲ್ಲಿ ಇದೆ. ಇನ್ ಕೇಸ್ BANK NIFTY ಕೂಡ ಅಗ್ರೆಸಿವ್ ಆಗಿದ್ರೆ ಇವತ್ತೇನಾಗಬಹುದಿತ್ತು, market Nifty twenty five thousand reach ಆಗೋ ಚಾನ್ಸಸ್ ಕೂಡ ಇತ್ತು. ಇನ್ ಕೇಸ್ ಮಾರ್ಕೆಟ್ ನಾಳೆ ಓಪನಿಂಗ್ ಆಗೋ ಎಲ್ಲೆಲ್ಲಿ ಲೆವೆಲ್ ಅಲ್ಲಿ ನಾವು ಟ್ರೇಡ್ ಮಾಡ್ತೀವಿ ಅನ್ನೋದು ಪ್ಲಾನ್ ಹಾಕೋಣ. So obviously market opening closing basis ನಲ್ಲಿ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ ಹತ್ರ ಕ್ಲೋಸ್ ಆಗಿದೆ. In case in case market ಇಲ್ಲಿ ಓಪನ್ ಆದ ಫಿಫ್ಟಿ ಟು ಸಿಕ್ಸ್ ಹಂಡ್ರೆಡ್ ಹತ್ರ ಓಪನ್ ಆಗಿದ್ದಾನೆ. ಓಕೆ, ಸ್ಲೋಲಿ ಬಂದು ಇಲ್ಲಿ ಏನಾದ್ರು ಟೈಮ್ ಪಾಸ್ ಮಾಡ್ತಾನೆ, ನಿಮ್ಗೆ ಏನಾಗುತ್ತೆ ಇಲ್ಲಿ ಏನಾದ್ರು ಡಬಲ್ ಟಾಪ್ ಕಾಣಬಹುದು ಅನ್ನೋ ಸೂಚನೆ ಇದೆ. ನಿಮ್ ಕೇಸ್ ನಿಮ್ಗೆ ಏನಾದ್ರು ಇಲ್ಲಿ ವೀಕ್ನೆಸ್ ಕಾಣ್ತಾ ಇದ್ರೆ ನೀವೇನ್ ಮಾಡ್ತೀರಿ, ನೆಕ್ ಬ್ರೇಕ್ ಡೌನ್ ಎಂಟ್ರಿ ಆಗ್ತೀರಿ. Then target could be a fifty two thousand three hundred level, one of the level of thinking. Okay, in case market open ಆಗಿ ಆಗ್ಬೋದು for fifty two seven hundred, fifty two eight hundred open ಆದ್ರೆ no problem, we can expect any kind of a weakness in the market here. In case weakness create ಆದ್ರೆ ಲೈಕ್ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ನಾವು ಇಲ್ಲಿಂದ ಸೆಲ್ಲಿಂಗ್ ವಿಚಾರ ಮಾಡ್ತೀವಿ with small S L. Okay, this is boundary trade. Okay, in case market ಆ ರೀತಿ ಏನಿಲ್ಲ, ಓಪನಿಂಗ್ market fifty two eight hundred ಹತ್ರ ಓಪನ್ ಆಗಿದ್ದಾನೆ, around three hundred points gap up open ಆಗಿದ್ದಾನೆ. ಸೊ ಹೈಯೆಸ್ಟ್ ಪ್ರೊಬಾಬಿಲಿಟಿ ಏನಪ್ಪಾ, ಇಲ್ಲಿ ರಿಜೆಕ್ಷನ್ ಇದೆ, ಸೆಲ್ಲರ್ಸ್ ಇಲ್ಲಿ ಇದಾರೆ ಅಂತ ನಮಗೂ ಗೊತ್ತಿದೆ ಅಂಡ್ ಇವನ್ ಸ್ಮಾರ್ಟ್ ಮನಿ ಕೂಡ ಗೊತ್ತಿದೆ. ಎಸ್, ಮಾರ್ಕೆಟ್ ನಲ್ಲಿ ಹೈಯರ್ ಲೋ ಕ್ರಿಯೇಷನ್ ಆದ್ರೆ ಮಾತ್ರ ನಿಮ್ಮ ಟಾರ್ಗೆಟ್ಸ್ ರೆಡಿ ಆಗುತ್ತೆ. That is fifty three thousand round number and fifty three thousand two hundred ವರೆಗೂ ಅಂತ ತಿಳ್ಕೊಳ್ತೀರಿ. ಅನ್ಲೆಸ್ ಹೈಯರ್ ಲೋ ಆಗದೆ ನೀವು ಟ್ರೇಡ್ ಮಾಡಿದ್ರೆ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ನಿಮ್ಮನ್ನ ಫೇಕ್ ಬ್ರೇಕ್ಔಟ್ ಅಥವಾ ತೋರಿಸ್ಬಿಟ್ಟು continuously market like fake breakout ಅಂದ್ರೆ ಯಾವ ರೀತಿ ಗ್ರೀನ್ ಕ್ಯಾಂಡಲ್ ಅನ್ನು ತೋರಿಸ್ತಾನೆ, ಮಾರ್ಕೆಟ್ ಸ್ಟೇಬಲ್ ಆಗೋದಿಲ್ಲ, ರೆಡ್ ಕ್ಯಾಂಡಲ್ ಆಗ್ತಾ ಆಗ್ತಾ ಕಂಟಿನ್ಯೂಸ್ಲಿ ಸೆಲ್ ಆಫ್ ಆಗಿ ಕೆಳಗಡೆ ಕೂಡ ಬರಬಹುದು. ಓಕೆ, ಈ ರೀತಿ ಗ್ಯಾಪ್ ಅಪ್ ವಿಚಾರ ಮಾಡಿದ್ವಿ, ಫ್ಲಾಟ್ಸ್ ಬಗ್ಗೆ ವಿಚಾರ ಮಾಡಿದ್ವಿ. Yes, market fifty two thousand five ಫಿಫ್ಟಿನೋ fifty two thousand five hundred open ಆಗ್ತದೆ. ಸೊ ಇದು ಕೂಡ ಫ್ಲಾಟ್ ನಲ್ಲಿ ವಿಚಾರ ಮಾಡೋಣ. ಎಸ್, ಮಾರ್ಕೆಟ್ ನಲ್ಲಿ ಈ ರೀತಿ ಇದ್ರೆ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಏನಾದ್ರು ನಿಮ್ಗೆ ಸೆಲ್ಲಿಂಗ್ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡೋದು fifty two two hundred. Yes, in case fifty two thousand four hundred ಹತ್ರ market gap down around one ನೂರ ಐವತ್ತು point gap down. So usual ಏನಾಗುತ್ತೆ, ಮಾರ್ಕೆಟ್ ಇದು ನಡುವೆ ಇರೋದ್ರಿಂದ ಮೇಲೆ ಕಡೆ ಕೆಳಗಡೆ ನೋಡಿದ್ರೆ ನಾವೇನ್ ಮಾಡೋಣ, ಒಂದ್ ಈ ಬೌಂಡ್ರಿಗೆ ಬಂದ್ರೆ ಬಾಯಿಂಗ್ ಅಪರ್ಚುನಿಟಿ ಹುಡ್ಕೋಣ. ಪ್ರತಿ ಸಲ ಅದೇ ಆಗ್ತಾ ಇದೆ, ಡೈಲಿ ನೀವು ನೋಡ್ಕೋಬಹುದು. ಅಂಡ್ ಇನ್ ಕೇಸ್ ಇಲ್ಲಿ ಬಾಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ ಅಂಡ್ ಕಂಟಿನ್ಯೂಸ್ಲಿ ಮೇಲೆಗಡೆ ಬರ್ಬೋದು, ಅದು ಸ್ಲೋಲಿ ಬರ್ಬೋದು ಅಥವಾ ಫಾಸ್ಟ್ಲಿ ಬರ್ಬೋದು, ಡಿಪೆಂಡ್ಸ್ ಆನ್ the volatility. ನಾವೇನ್ ಮಾಡೋಣ, ಇಲ್ಲಿ ಬುಲ್ ಕಾಲ್ ಸ್ಪ್ರೆಡ್ ಮಾಡೋಣ, ಇಲ್ಲಾಂದ್ರೆ ನೆಕೆಡ್ ಆಪ್ಷನ್ ಕಾಲ್ ಬೈ ಮಾಡಕ್ ಕೂಡ ಥಿಂಕ್ ಮಾಡೋಣ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇಲ್ಲಿ ಬ್ರೇಕ್ ಡೌನ್ ಆದ್ರೆ ಏನ್ ಮಾಡೋಣ, like fifty to two hundred, because most of time market hold ಮಾಡ್ತಾ ಇದೆ. ಬ್ರೇಕ್ ಡೌನ್ ಆದ್ರೆ maximum could be fifty one nine hundred ಅಂತ ತಿಳ್ಕೋತೀರಿ. ಓಕೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆದರೂ like fifty two thousand two ಹಂಡ್ರೆಡ್ಗೆ market open ಆದ್ರೂ ಕೂಡ ನಮ್ಮ ಬೈಯಿಂಗ್ ಅಪರ್ಚುನಿಟಿ ಪ್ಲಾನ್ ಕ್ರಿಯೇಟ್ ಮಾಡ್ಕೋತೀವಿ. ಇದನ್ನ ಕೆಳಗಡೆ ಲೋವರ್ ಹೈ ಆದ್ರೆ ಮಾತ್ರ ಸೆಲ್ಲಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಮಾಡ್ಕೋತೀರಿ. ಈ ರೀತಿ ಗ್ಯಾಪ್ ಡೌನ್ ಸ್ಟಡಿ ಮಾಡಿದ್ರಿ, ಫ್ಲಾಟ್ ಸ್ಟಡಿ ಮಾಡಿದ್ರಿ, ಗ್ಯಾಪ್ ಅಪ್ ಸ್ಟಡಿ ಮಾಡಿದ್ರಿ, ಎವ್ರಿಥಿಂಗ್ is done. But ಈ ಬೌಂಡ್ರಿ ಒಳಗಡೆಯಿಂದ ಮಾರ್ಕೆಟ್ ಯಾವಾಗ ಹೊರಗಡೆ ಬರುತ್ತೋ ಆವಾಗ ಒಂದು ಟ್ರೆಂಡಿ ಮೊಮೆಂಟಮ್ ನಿಮ್ಗೆ ಸಖತ್ತಾಗಿ ಸಿಗೋ ಚಾನ್ಸಸ್ ಇದೆ ಅಂತ ಅನಿಸ್ತಾ ಇದೆ. Because connected this one, this is a head and shoulder pattern ಆಗಿದೆ. And above this one market ನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೋದು fifty three six hundred level ಇದೆ. ಇನ್ ಕೇಸ್ ನೀವೇನ್ ಮಾಡ್ಬೋದು, ಇಲ್ಲಿಂದ ಮತ್ತೆ ಇಲ್ಲಿಂದ ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡಿದ್ರೆ it's could be around one point five percent, one percent ಅದು ಬರ್ತದೆ. So fifty three six hundred ವರೆಗೂ ಹೋಗ್ಬೋದು in case market fifty two eight hundred ಮೇಲ್ಗಡೆ ಹೋದರೆ. ಸೊ ಇದು ನಮಗೆ ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸೊ ಇವತ್ತು ಇದನ್ನು ಕೂಡ ಆಪ್ಷನ್ ಚೈನ್ ನೋಡಿ ಉಪಯೋಗ ಇಲ್ಲ, because ಸ್ವಲ್ಪ ಬಿಲ್ಟಪ್ ಆಗ್ಬೇಕಾಗಿದೆ. ಸೊ ಇದನ್ನ ಕೂಡ ನಾವೇನ್ ಮಾಡೋಣ, ಅವಾಯ್ಡ್ ಮಾಡೋಣ ಆಪ್ಷನ್ ಚೈನ್ ನೋಡೋದು. ಸೊ ಇನ್ ಕೇಸ್ ಫಿನ್ ನಿಫ್ಟಿನಲ್ಲಿ ಏನೇನ್ ಆಗ್ಬೋದು ಅಂತ ಥಿಂಕ್ ಮಾಡಿದ್ರೆ, ಸಿ this one, market ಅಲ್ಲಿ ಒಂದು ಪಾಸಿಟಿವಿಟಿ ಏನ್ ಬಂದಿದಪ್ಪ ಅಂದ್ರೆ ಈ ಬೌಂಡ್ರಿಯಿಂದ ಹೊರಗಡೆ ಬರುವ ಒಂದು ಸೂಚನೆ ಸಿಕ್ಕಿದೆ ಫಿನ್ ನಿಫ್ಟಿ ಒಳಗಡೆ. Because after so many days ನೋಡ್ಕೊಂಡ್ರೆ market around twenty six, okay, twenty six of the June market ಏನಾಗಿತ್ತು, ಬ್ರೇಕ್ಔಟ್ ಆಗಿತ್ತು. ಆಮೇಲೆ ಫಿಫ್ತ್ ಆಫ್ the ಜುಲೈದಿಂದ ಮಾರ್ಕೆಟ್ ಇದೇ ಝೋನ್ ಒಳಗಿದೆ, ಹೊರಗಡೆ ಬಂದಿರಲಿಲ್ಲ. ಸೊ ಈಗ ಸದ್ಯದ ಮಟ್ಟಿಗೆ twenty three seven fifty most of time ನಿಮಗೆ ಕೂಡ ರಿಪೀಟ್ ಮಾಡ್ತಾ ಇದೆ, ಮಾರ್ಕೆಟ್ ಇದ್ರ ಮೇಲೆಗಡೆ ಹೋಗ್ಬೋದು ಇಲ್ಲ ಅಂತೇಳಿ. ಅಂಡ್ ಮಾರ್ಕೆಟ್ ಇದ್ರ ಮೇಲೆಗಡೆ ನಿಂತ್ಕೊಂಡಿದ್ದಾನೆ ಅಂದ್ರೆ ಹೈಯೆಸ್ಟ್ ಪಾಸಿಬಿಲಿಟಿ ಏನಿದೆಪ್ಪ ಅಂದ್ರೆ ಈಗ ಹೈಯರ್ ಲೋ ಸ್ಟ್ರಕ್ಚರ್ ತರ ಏನೋ ಕಾಣ್ತಾ ಇದೆ. ಇನ್ ಕೇಸ್ ಮಾರ್ಕೆಟ್ ಒಂದು ಗ್ರೀನ್ ಕ್ಯಾಂಡಲ್ ಸಿಕ್ಕರೆ, ಓಕೆ, ಈ ಹೈ ಬ್ರೇಕ್ ಆಗುವಾಗ ನಿಮ್ ಟ್ರೇಡ್ ಇನಿಷಿಯೇಟ್ ಮಾಡ್ತೀರಿ and target twenty three nine fifty to twenty four thousand ಅಂತ ರೆಡಿ ಇದೆ ಅಂತ ತಿಳ್ಕೊತೀರಿ. ಸೊ ಫೈನ್, ಸೂಪರ್. ಈ ರೀತಿ ಥಿಂಕ್ ಮಾಡಿದ್ರೆ sir in case twenty three seven hundred ಆಸ್ಪಾಸ್ನೇ open ಆಗಿದ್ದಾನೆ. ಸೊ ಅರೌಂಡ್ ಒಂದ್ sixty points gap down, okay, flat gap down ಅಂತ ತಿಳ್ಕೊಳ್ಳೋಣ. ಸೊ ಆಬ್ವಿಯಸ್ಲಿ ಈ ಸೆಲ್ಲಿಂಗ್ ಝೋನ್ ಒಳಗಡೆ ಮತ್ತೆ ಇರೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. ಮಾರ್ಕೆಟ್ ನಲ್ಲಿ ಪ್ರೆಷರ್ ಕ್ರಿಯೇಟ್ ಆಗೋದ್ರಿಂದ ನೀವು ಇಲ್ಲಿ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ನೋಡಬಹುದು. Because ಈ ರೀತಿ ಬೈಯಿಂಗ್ ಆಗಿದೆ ಅಂಡ್ ಸೆಲ್ಲರ್ಸ್ ಕೂಡ ಇಲ್ಲಿ ಇರೋದ್ರಿಂದ ಮಾರ್ಕೆಟ್ ನಲ್ಲಿ ಏನಾಗ್ಬೋದು, ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಅಂತ ವಿಚಾರ ಮಾಡಬಹುದು. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನಪ್ಪ twenty four six fifty.
ಸೊ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಒಂದ್ ಪಾಯಿಂಟ್ ತಿಳ್ಕೊಳ್ಳಿ ಸರ್, ಫಿಬೋನಸಿ ಹಾಕೋಣ, ವೆರಿ ಇಂಪಾರ್ಟೆಂಟ್ ಲೆವೆಲ್. ಓಕೆ, ಒಂದು ಇಲ್ಲಿಂದ ಇಲ್ಲಿಗೆ ಹಾಕಿದ್ರೆ ಏನ್ ಗೊತ್ತಾಗುತ್ತೆ, one to here. So here twenty four six fifty level plays a very important level. ಯಾಕೆ ಫಿಬೋನಸಿ ಲೆವೆಲ್ ಕೂಡ ಇದೆ. ಅಂಡ್ ಇನ್ ಕೇಸ್ ಇಲ್ಲಿ ಏನಾದ್ರೂ ಸಿಗ್ತಾ ಇದ್ರೆ ನೀವು ಹೈಯರ್ ಲೋ ಸ್ಟ್ರಕ್ಚರ್ ಆದ್ರೆ ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ಬೈಯಿಂಗ್ ಅಪರ್ಚುನಿಟಿ ಇಲ್ಲ. ನೀವೇನ್ ಮಾಡ್ಬೋದು ಅಂದ್ರೆ ಇಲ್ಲಿ ಸೈಡ್ವೈಸ್ ಪ್ರೊಜೆಕ್ಷನ್ ನೋಡ್ಬೋದು, because ಇದು ಸೆಲ್ಲಿಂಗ್ ಸ್ಟ್ರಕ್ಚರ್ ಇದೆ, ಸೆಲ್ಲರ್ಸ್ ಇಲ್ಲಿ ಪ್ರೆಷರ್ ಆಗ್ತಾ ಇದಾರೆ ಈ ಎಲ್ಲ ಝೋನ್ ಅಲ್ಲಿ. ಅಂಡ್ ಇಲ್ಲಿ in case gap down open ಆದ್ರೂ ಕೂಡ ಆಬ್ವಿಯಸ್ಲಿ ಬಯರ್ಸ್ ಇರೋದ್ರಿಂದ ಈ ಎರಡು ಆಂಗಲ್ ಅಲ್ಲಿ ಕೂಡ ಇದನ್ನ ಸೈಡ್ ವೇ ಅಂತ ಥಿಂಕ್ ಮಾಡ್ತೀರಿ. ಓಕೆ, ಇಲ್ಲ sir market twenty four six fifty ಕೂಡ ಬ್ರೇಕ್ ಡೌನ್ ಆದ್ರೂ ಕೂಡ ಈಸಿ ಇದೆಯಾ? ನೋ, because ಇಲ್ಲಿ ಈ ರೀತಿ ಬೈಯಿಂಗ್ ಸ್ಟ್ರಕ್ಚರ್ಸ್ ಕ್ರಿಯೇಟ್ ಆಗಿದೆ. That is twenty four six hundred, twenty three six hundred ಕೂಡ ಇಲ್ಲಿ ಹೈಯೆಸ್ಟ್ ಬಯರ್ಸ್ ಇದ್ದಾರೆ. So the point is here completely think ಮಾಡ್ಕೋಬೇಕಂದ್ರೆ twenty three seven fifty ಅಥವಾ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಈ ಬೌಂಡ್ರಿಗಳು ಈಗ ಸದ್ಯದ ಮಟ್ಟಿಗೆ ವರ್ಕ್ ಆಗ್ತದೆ. Because earlier boundary ಏನಿತ್ತಪ್ಪ, twenty three thousand four fifty level ಇತ್ತು. ಈಗ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ಗೆ ಮಾರ್ಕೆಟ್ ಶಿಫ್ಟ್ ಆಗಿದೆ ಬೈಯಿಂಗ್ ಅಪರ್ಚುನಿಟೀಸ್. ಸೊ ಈ ಝೋನ್ ಅಲ್ಲಿ ಸಿಕ್ಕರು ಮಾರ್ಕೆಟ್ ಇಲ್ಲಿಂದ ಬೈಯಿಂಗ್ ಅಪರ್ಚುನಿಟಿ ಹುಡುಕ್ತೀರಿ, ಇಲ್ಲಿಂದ ಸೆಲ್ಲಿಂಗ್ ಅಪರ್ಚುನಿಟಿ ಹುಡುಕ್ತೀರಿ. ಇಲ್ಲ ಬೆಸ್ಟ್ ಟ್ರೆಂಡಿ ಟ್ರೇಡ್ ಸಿಗಬೇಕಂದ್ರೆ market twenty three eight hundred ಮೇಲ್ಗಡೆ ಓಪನ್ ಆಗಬೇಕು ಅಥವಾ ಫ್ಲಾಟ್ ಆಗಿ ಓಪನ್ ಆಗಿ ಅದ್ರ ಮೇಲ್ಗಡೆ ಹೋಗ್ತಿರುವಾಗ ಟ್ರೇಡ್ ತಗೊಳ್ತೀರಿ, ಕ್ವಾಂಟಿಟಿ ಸೈಜ್ ಜಾಸ್ತಿ ಮಾಡಬಹುದು. ಟಿಲ್ ಟ್ವೆಂಟಿ ಫೋರ್ ತೌಸಂಡ್ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ ಅಂಡ್ ಸಮ್ ಪ್ರಾಬ್ಲಮ್ಸ್ ಡಿಸ್ಕಷನ್ ಮಾಡಿದ್ವಿ ಇದ್ರೊಳಗಡೆ. ಅಂಡ್ ಇನ್ ಕೇಸ್ ಏನಾದ್ರು huge gap up gap downs ಕೂಡ ಆದ್ರೆ ಅದ್ರ ಜೊತೆಗೆ ಈ ಸಪೋರ್ಟ್ಸ್ ಗಳನ್ನ ನಾವು ಅಬ್ಸರ್ವೇಷನ್ ಮಾಡ್ತೀವಿ, ರೆಸಿಸ್ಟೆನ್ಸ್ ಕೂಡ ಅಬ್ಸರ್ವೇಷನ್ ಮಾಡ್ತೀವಿ ಅಂಡ್ ಟ್ರೇಡ್ ಲಾಜಿಕ್ಸ್ ನ ಅದ್ರ ಪ್ರಕಾರ ಅಡ್ಜಸ್ಟ್ ಮಾಡ್ತಾ ಹೋಗ್ತೀವಿ. ಓಕೆ, ಇವತ್ತು ನಾವು ಏನೇನ್ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ, ಅದನ್ನ ಡೀಟೇಲ್ ಆಗಿ ನೀವು ವಾಪಸ್ ವಾಪಸ್ ತಿರುಗಿ ನೋಡ್ಕೊಂಡು ಪ್ಲಾನ್ ಹಾಕೊಳ್ಳಿ. Because market ಈಗ ಆಲ್ ಟೈಮ್ ಹೈ ರೀಚ್ ಆಗ್ತಾ ಇದೆ ಅಂಡ್ ಬಜೆಟ್ ಕೂಡ ಎಕ್ಸ್ಪೆಕ್ಟೆಡ್ ಇದೆ ಟ್ವೆಂಟಿ ತ್ರೀ ಜುಲೈಗೆ. ಸೊ ಮಾರ್ಕೆಟ್ ಇದೇ ರೀತಿ ಪ್ರೀ ಬಜೆಟ್ ರ್ಯಾಲಿ ಮಾಡ್ತಾ ಕಂಟಿನ್ಯೂಷನ್ ಮಾಡುವ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ ಅಂದ್ರೆ ಸ್ವಲ್ಪ ಕಾಶಿಯಸ್ನೆಸ್ ಮೇಂಟೈನ್ ಮಾಡ್ಕೊಳ್ತೀರಿ. Because India Vicks ಕೂಡ ನಿಮಗೆ ಜಾಸ್ತಿ ಕಷ್ಟ ಕೊಡ್ತಾ ಇರ್ತದೆ ಕೆಲವೊಮ್ಮೆ. Because ಇವತ್ತೇನೋ ಇಂಡಿಯಾ ವಿಕ್ಸ್ ರೈಸ್ ಆಗಿದೆ, ಏನ್ ಪ್ರಾಬ್ಲಮ್ ಇಲ್ಲ. ಬಟ್ ಯೂಶಲಿ ಶುಕ್ರವಾರ ದಿನ ಏನಾಗ್ತದೆ, India VIX usually most probably ninety percent of chance in case ಯಾವುದೇ ರೀತಿ ನ್ಯೂಸು ಅಥವಾ ಇವೆಂಟ್ಸ್ ಇರಲಿಲ್ಲ ಅಂದ್ರೆ ಇಂಡಿಯಾ ವಿಕ್ಸ್ ಫಾಲ್ ಆಗ್ತಾ ಇರ್ತದೆ. ಅದ್ರ ಜೊತೆಗೆ ಎರಡು ದಿವಸ ರಜೆ ಇರೋದ್ರಿಂದ, ಸ್ಯಾಟರ್ಡೆ ಸಂಡೇ ರಜೆ ಇರೋದ್ರಿಂದ ತೀಟಾ ಡಿಕಿ ಕೂಡ ಹೆವಿ ಪ್ರಾಬ್ಲಮ್ಸ್ ಇರೋದ್ರಿಂದ option buying could be a difficult task for tomorrow. So do properly hedges and do properly adjustments of yourself, because market is very top level ಇದೆ, any kind of profits book ಬರ್ಬೋದು. Okay, and you do adjustment on the basis of that. Okay, ಇವತ್ತು ನಾವೇನೇನು ಡಿಸ್ಕಷನ್ ಮಾಡಿದ್ವಿ ಅದ್ರೊಳಗೆ ಏನಾದ್ರು ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಪ್ಪ ನಿಮಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಅದ್ರ ಬಗ್ಗೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, you can join it. ಕೆಲವೊಂದು ಸಿಚುವೇಶನ್ ಅಲ್ಲಿ ನಾನು ಅಪ್ಡೇಟ್ ಮಾಡ್ತಿಲ್ಲ, ಕೆಲವೊಮ್ಮೆ ಎಮರ್ಜೆನ್ಸಿ ಏನಾದ್ರು ಕೆಲಸ ಬರುತ್ತೆ. So do apology on that purpose. And okay, in case ಏನಾದ್ರು ಡೌಟ್ಸ್ ಇದ್ರೆ ನೀವೇನ್ ಮಾಡ್ತೀರಿ, Watsup ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ, ಫೋನ್ ಕೂಡ ಮಾಡ್ತೀರಿ. ಓಕೆ, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.